ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭಗವದ್ಗೀತೆ ಅಧ್ಯಾಯ ಹನ್ನೊಂದು ವಿಶ್ವರೂಪ ದರ್ಶನ ಯೋಗ ಶ್ಲೋಕ ಹದಿಮೂರರ ಅನುವಾದ ಮತ್ತು ಭಾವಾರ್ಥದ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ.
ತತ್ರೈಕಸ್ಥಂ ಜಗತ್ಕೃತ್ಸ್ನಂ ಪ್ರವಿಭಕ್ತಮನೇಕದಾ ಅಪಶ್ಯದ್ದೇವ ದೇವಸ್ಯ ಶರೀರೇ ಪಾಂಡವಸ್ತದಾ.
ಅನುವಾದ: ಸಹಸ್ರ ಸಹಸ್ರಾರು ಭಾಗಗಳಿದ್ದರೂ ಕೂಡ ವಿಶ್ವದ ಎಲ್ಲ ವಿಸ್ತರಣೆಗಳನ್ನು ಪ್ರಭುವಿನ ವಿಶ್ವರೂಪದಲ್ಲಿ ಎಲ್ಲವನ್ನು ಒಂದೇ ಕಡೆ ಅರ್ಜುನನು ನೋಡಿದನು. ಈ ಶ್ಲೋಕದ ಭಾವಾರ್ಥ, ತತ್ರ ಎನ್ನುವ ಪದವು ಇಲ್ಲಿ ಬಹಳ ಮುಖ್ಯವಾದದ್ದು. ಅರ್ಜುನನು ವಿಶ್ವರೂಪವನ್ನು ನೋಡಿದಾಗ ಅರ್ಜುನನು ಮತ್ತು ಶ್ರೀಕೃಷ್ಣನು ಇಬ್ಬರು ರಥದಲ್ಲಿ ಕುಳಿತಿದ್ದರು ಎನ್ನುವುದನ್ನು ಇದು ಸೂಚಿಸುತ್ತದೆ. ರಣರಂಗದಲ್ಲಿ ಇದ್ದಂಥ ಇತರರಿಗೆ ಯಾರಿಗೂ ಸಹ ಆ ಒಂದು ವಿಶ್ವರೂಪವು ಕಾಣಲಿಲ್ಲ. ಏಕೆಂದರೆ ಆ ಒಂದು ದೃಷ್ಟಿಯನ್ನು ಶ್ರೀಕೃಷ್ಣನು ಅರ್ಜುನನಿಗೆ ಮಾತ್ರ ಕೊಟ್ಟಿದ್ದನು. ಅರ್ಜುನನು ಕೃಷ್ಣನ ದೇಹದಲ್ಲಿ ಸಹಸ್ರಾರು ಲೋಕಗಳನ್ನು ಕಂಡನು. ವೈದಿಕ ಗ್ರಂಥಗಳಿಂದ ನಾವು ತಿಳಿಯುವಂತೆ ಹಲವಾರು ವಿಶ್ವಗಳಿದ್ದಾವೆ, ಹಲವಾರು ಗ್ರಹಗಳಿದ್ದಾವೆ. ಅವುಗಳಲ್ಲಿ ಕೆಲವನ್ನು ಆಭರಣಗಳಿಂದ ಮಾಡಲಾಗಿದೆ, ಕೆಲವನ್ನು ಚಿನ್ನದಿಂದ ಮಾಡಲಾಗಿದೆ, ಇನ್ನು ಕೆಲವನ್ನು ಮಣ್ಣಿನಿಂದ ಮಾಡಲಾಗಿದೆ. ಆ ಗ್ರಹಗಳು ಕೆಲವು ಚಿಕ್ಕದಾಗಿರಬಹುದು, ಕೆಲವು ದೊಡ್ಡದಾಗಿರಬಹುದು. ವಿಶ್ವಗಳು ಕೂಡ ಅದೇ ರೀತಿ ದೊಡ್ಡದಾದಂಥ ವಿಶ್ವಗಳು ಇದ್ದಾವೆ, ಚಿಕ್ಕದಾದಂಥ ವಿಶ್ವಗಳು ಇದ್ದಾವೆ. ಈ ರೀತಿ ಎಲ್ಲ ಇದ್ದಾವೆ. ತನ್ನ ರಥದಲ್ಲಿ ಕುಳಿತು ಅರ್ಜುನನು ಇವೆಲ್ಲವನ್ನು ಕಂಡನು. ಆದರೆ ಅರ್ಜುನ ಮತ್ತು ಶ್ರೀಕೃಷ್ಣನ ನಡುವೆ ಏನಾಗುತ್ತಿದೆ ಎಂಬ ವಿಷಯವು ಯಾರಿಗೂ ತಿಳಿದಿರಲಿಲ್ಲ.
ತತಃ ಸ ವಿಸ್ಮಯಾವಿಷ್ಟೋ ಹೃಷ್ಟೋ ರೋಮ ಧನಂಜಯಃ ಪ್ರಣಮ್ಯ ಶಿರಸಾ ದೇವಂ ಕೃತಾಂಜಲಿರಭಾಷತ.
ಅನುವಾದ: ಕೃಷ್ಣನ ವಿಶ್ವರೂಪವನ್ನು ಕಂಡು ದಿಗ್ಭ್ರಮೆಗೆ ಒಳಗಾಗಿ ಆಶ್ಚರ್ಯದಿಂದ ರೋಮಾಂಚನಗೊಂಡಂತಹ ಅರ್ಜುನನು ತಲೆಬಾಗಿ ಪ್ರಣಾಮ ಮಾಡಿ ಕೈಗಳನ್ನು ಮುಗಿದುಕೊಂಡು ಪರಮಪ್ರಭುವಿಗೆ ಪ್ರಾರ್ಥನೆಯನ್ನು ಮಾಡಲು ಪ್ರಾರಂಭಿಸಿದನು. ಇದರ ಭಾವಾರ್ಥ, ದೈವಿ ದೃಶ್ಯವು ಒಮ್ಮೆ ಪ್ರಕಟವಾಗುತ್ತಲೇ ಕೃಷ್ಣ ಮತ್ತು ಅರ್ಜುನನ ನಡುವೆ ಇದ್ದಂತಹ ಸಂಬಂಧವು ಬದಲಾಗುತ್ತದೆ. ಇದುವರೆಗೂ ಕೃಷ್ಣ ಮತ್ತು ಅರ್ಜುನರ ನಡುವೆ ಇದ್ದಂತಹ ಬಾಂಧವ್ಯಕ್ಕೆ ಸ್ನೇಹವು ಆಧಾರವಾಗಿತ್ತು. ವಿಶ್ವರೂಪ ದರ್ಶನದ ನಂತರ ಇಲ್ಲಿ ಅರ್ಜುನನು ಬಹು ಗೌರವದಿಂದ ಕೃಷ್ಣನಿಗೆ ಪ್ರಣಾಮವನ್ನು ಮಾಡಿ ಕೈಗಳನ್ನು ಮುಗಿದುಕೊಂಡು ಪ್ರಾರ್ಥನೆಯನ್ನು ಮಾಡುತ್ತಿದ್ದಾನೆ. ಅರ್ಜುನನು ವಿಶ್ವರೂಪವನ್ನು ಹೊಗಳುತ್ತಿದ್ದಾನೆ. ಈ ರೀತಿಯಲ್ಲಿ ಅರ್ಜುನನ ಬಾಂಧವ್ಯವು ಸ್ನೇಹ ಬಾಂಧವ್ಯವಿರದೆ ಬೆರಗಿನ ಬಾಂಧವ್ಯವಾಗುತ್ತದೆ. ಮಹಾನ್ ಭಕ್ತರು ಶ್ರೀಕೃಷ್ಣನನ್ನು ಎಲ್ಲ ಬಾಂಧವ್ಯಗಳ ಭಂಡಾರವಾಗಿ ಕಾಣುತ್ತಾರೆ. ಧರ್ಮ ಗ್ರಂಥಗಳಲ್ಲಿ ಕೂಡ ಹನ್ನೆರಡು ಬಗೆಯ ಬಾಂಧವ್ಯಗಳ ಬಗ್ಗೆ ಪ್ರಸ್ತಾವಿಸಲಾಗಿದೆ. ಅವೆಲ್ಲವೂ ಕೃಷ್ಣನಲ್ಲಿವೆ. ಅವನು ಎರಡು ಜೀವಿಗಳ ನಡುವೆ, ದೇವತೆಗಳ ನಡುವೆ, ಪರಮಪ್ರಭು ಮತ್ತು ಪರಮಪ್ರಭುವಿನ ಭಕ್ತರ ನಡುವೆ ವಿನಿಮಯವಾಗುವಂಥ ಎಲ್ಲ ಬಾಂಧವ್ಯಗಳ ಸಾಗರ ಎಂದು ಹೇಳಲಾಗಿದೆ. ಇಲ್ಲಿ ಅರ್ಜುನನಿಗೆ ಬೆರಗಿನ ಬಾಂಧವ್ಯವು ಸ್ಫೂರ್ತಿಯನ್ನು ಕೊಟ್ಟಿತು. ಅರ್ಜುನನು ಸಮಾಧಾನವಾದ, ಶಾಂತವಾದ ಮತ್ತು ನಿರುದ್ವಿಗ್ನವಾದಂಥ ಸ್ವಭಾವದವನು. ಆದರೂ ಇಲ್ಲಿ ಅರ್ಜುನನು ತನ್ನ ಬೆರಗಿನಿಂದ ಅವನಿಗೆ ಹರ್ಷೋನ್ಮಾದವಾಯಿತು, ಕೂದಲು ನಿಮಿರಿತು. ತನ್ನ ಎರಡೂ ಕೈಗಳನ್ನು ಮುಗಿದುಕೊಂಡು ಪರಮಪ್ರಭುವಿಗೆ ಪ್ರಾರ್ಥನೆಯನ್ನು ಮಾಡಲು ಪ್ರಾರಂಭಿಸಿದನು. ಅರ್ಜುನನಿಗೆ ಯಾವುದೇ ರೀತಿಯಾಗಿ ಹೆದರಿಕೆ ಆಗಲಿಲ್ಲ. ಪರಮಪ್ರಭುವಿನ ಅದ್ಭುತಗಳು ಅರ್ಜುನನ ಮೇಲೆ ಪರಿಣಾಮವನ್ನು ಬೀರಿದವು. ತತ್ಕ್ಷಣದ ಸಂದರ್ಭವು ಆಶ್ಚರ್ಯಕರ. ಇಲ್ಲಿ ಅವನ ಸಹಜವಾದ ಪ್ರೇಮಪೂರ್ವಕ ಸ್ನೇಹವು ಬೆರಗಿನಿಂದ ಪರವಶವಾಯಿತು ಮತ್ತು ಅವನು ಯಾವ ರೀತಿ ಪ್ರತಿಕ್ರಿಯಿಸಿದನು ಎಂಬುದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಇದೇ ಥರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ತಿಳ್ಕೋಬೇಕು ಅಂದರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.